ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಹನ್ನೊಂದನೆಯ ಅಧ್ಯಾಯ. ಕದಿರೆಯಲ್ಲಿ ಭಗವಾನರು. ಮಂಗಳೂರಿನ ಹತ್ತಿರ ಕದಿರೆಯ ಶ್ರೀ ಮಂಜುನಾಥ ದೇವಸ್ಥಾನವು yogi ಮಠದ ಮೂಲಕವೇ ಹೋಗುವಂತಿದೆ. ಇಲ್ಲಿಯ ಉತ್ತಮ ವ್ಯವಸ್ಥೆ ಶ್ರೀಗಳಿಗೆ ತುಂಬಾ ಹಿಡಿಸಿತು. ದೇವಸ್ಥಾನದ ಪಕ್ಕದಲ್ಲಿಯೇ ತಿಳಿ ನೀರಿನ ತೀರ್ಥ. ಶ್ರೀಧರರು ಮೂರೂ ಹೊತ್ತು ಈ ತೀರ್ಥದಲ್ಲಿ ಸ್ನಾನ ಮಾಡಿ ಧ್ಯಾನಸ್ಥರಾಗುತ್ತಿದ್ದರು. ಶ್ರೀಗಳ ವಾಸ್ತವ್ಯದ ಬಗ್ಗೆ ಹೆಚ್ಚು ಪ್ರಚಾರವಿರದಿದ್ದರೂ ಭಕ್ತರು ಬರುತ್ತಲೇ ಇದ್ದರು. ಒಮ್ಮೆ ಅಲ್ಲಿಗೆ ಬಂದ ಬಸ್ತಿ ದೇವಪ್ಪ ಶೆಣೈ ಭಗವಾನರನ್ನು ತಮ್ಮ ಮನೆಗೆ ಬರಲು ಭಯ ಭಕ್ತಿಗಳಿಂದ ಆಹ್ವಾನಿಸಿದಾಗ ಮೊದಲು ತಿರುಪತಿಗೆ ಹೋಗುವ ಕಾರ್ಯಕ್ರಮವಿದೆ ಎಂದು ಅವರನ್ನು ಸಮಾಧಾನಪಡಿಸಿದರು. ತಿರುಪತಿಯಲ್ಲಿ ಶ್ರೀಧರರು. ಅನಂತರ ಶ್ರೀಧರರು ಕಿಣಿ ಮತ್ತು ವಿಠಲ ಸಾಧುಗಳೊಂದಿಗೆ ತಿರುಪತಿಗೆ ಹೊರಟರು. ಮೊದಲು ಗೋವಿಂದರಾಯ ಪಟ್ಟಣಕ್ಕೆ ಬಂದು ಸ್ನಾನ, ಆಹ್ನಿಕ ನಂತರ ಹಾಲು ಹಣ್ಣು ಸ್ವೀಕರಿಸಿ ಏಕಾಂತದಲ್ಲಿಯೇ ಇರಲು ಬಯಸಿದರು. ಇಲ್ಲೊಂದು ಅಚ್ಚರಿಯ ಸಂಗತಿ. ಭಗವಾನರು ವೇಗವಾಗಿ ನಡೆದು ಎಲ್ಲರಿಗಿಂತ ಮೊದಲು ದೇವರ ದರ್ಶನಕ್ಕಾಗಿ ಕಾದು ನಿಂತರು. ತಾವೊಬ್ಬ ಬಡ ಸನ್ಯಾಸಿಯಂತಲೂ ತಮ್ಮ ಬಳಿ ಹಣವಿರದ ಕಾರಣ ದರ್ಶನಕ್ಕೆ ಬಿಡಬೇಕೆಂದು ಇಂಗ್ಲಿಷ್ ಭಾಷೆಯಲ್ಲಿ ಕೇಳಿದರು. ಆತ, ನೀವು ಯಾರೇ ಆದರೂ ಹಣ ಕೊಡದೆ ಇಲ್ಲಿ ಯಾರನ್ನೂ ಬಿಡುವುದಿಲ್ಲ ಎಂದು ಬಿಟ್ಟ. ಆವಾಗ ಭಗವಾನರು ಹೊರಗಿನಿಂದಲೇ ನಮಸ್ಕರಿಸಿ ಕೆಳಗಿನಿಂದ ಶಿಷ್ಯರು ಬರುವುದನ್ನೇ ಕಾಯುತ್ತಾ ದಾರಿಯಲ್ಲಿಯೇ ನಿಂತು ಬಿಟ್ಟರು. ಕೊನೆಗೆ ಹಿರಿಯರೊಬ್ಬರ ಪತ್ರ ಮತ್ತು ದೂರವಾಣಿ ಸಂದೇಶಗಳಿಂದ ಗುರುಗಳಿಗೆ ಗರ್ಭಗುಡಿಯ ತನಕ ಹೋಗಿ ದರ್ಶನ ಮಾಡಲು ಅವಕಾಶ ದೊರೆಯಿತು. ಮೊದಲು ಹಣವೇ ಬೇಕೆಂದವನು ಗುರುಗಳನ್ನೇ ನೋಡುತ್ತಾ ನಿಂತ.
ಬರಿದೆ ಕೆಲಸ ಮಾಡುವವರು ಎಲ್ಲಿದ್ದರೂ ಒಂದೇ. ಶ್ರೀಗಳಿಗೆ ಬೇಕಾಗಬಹುದೆಂದು ಭಕ್ತರು ಬೆಳ್ಳಿಯ ವಸ್ತುಗಳನ್ನೇ ಹೊಂದಿಸಿಟ್ಟುಕೊಂಡಿದ್ದರು. ಶ್ರೀಗಳಾದರೋ ಇದೊಂದು ಮೋಹ ಎಂದು ಎಲ್ಲವನ್ನೂ ಶ್ರೀ ವೆಂಕಟರಮಣನ ಭಂಡಾರಕ್ಕೆ ಹಾಕಿ ಬರಲು ಕಿಣಿಯವರಿಗೆ ಆಜ್ಞಾಪಿಸಿದರು. ಆತ ಹಾಗೆಯೇ ಮಾಡಿದನು. ಕೊನೆಗೆ ಬಂದು ನೋಡಿದ ಬ್ರಹ್ಮಚಾರಿಗಳಿಗೆ ಕಿಣಿಯವರು ಎಲ್ಲ ತಿಳಿಸಿದರು. ಮತ್ತೆ ಮರುದಿನ ಕೂಡ ದೇವರ ಬಾಗಿಲ ಹತ್ತಿರವೇ ಗುರುಗಳಿಗೆ ದರ್ಶನ. ಶ್ರೀಧರರು ಒಂಬತ್ತು ಶ್ಲೋಕಗಳ ವೆಂಕಟೇಶ ಸ್ತೋತ್ರ ಬರೆದರು. ಒಂದು ದಿನ ಬೆಳಗಿನ ಜಾವದಲ್ಲಿ ಧ್ಯಾನಕ್ಕೆ ಕುಳಿತಾಗ ಗುರುಗಳಿಗೆ ಒಂದು ದೃಷ್ಟಾಂತ. ಅವರ ತಂದೆಯವರ ಹೆಸರು, ತಾಯಿ ಕಮಲಾಬಾಯಿಯವರ ಹರಕೆ, ಗಿರಿಯಲ್ಲಿ ಉಪನಯನ ಮಾಡಿಕೊಡುವೆ ಮುಂತಾದ ಹತ್ತು ಹಲವು ಸಂಗತಿಗಳು ಬೆಳ್ಳಂಬೆಳಕಾದವು. ಆವಾಗ ತಿಳಿಯಿತು, gurugalu ಭಂಡಾರಕ್ಕೆ ಹಾಕಿದ್ದ ಬೆಳ್ಳಿ ವಸ್ತುಗಳಿಂದ ಹರಕೆ ತೀರಿದೆ. ಭಗವಾನರಿಗೆ ತಿಳಿಯಿತು, ವೆಂಕಟೇಶನೇ ಈ ರೂಪದಲ್ಲಿ ಬಂದಿದ್ದಾನೆ ಎಂದು. ಸರಿ, ದರ್ಶನಕ್ಕೂ ಮುನ್ನ ಶ್ರೀ ವೆಂಕಟೇಶನ ಸ್ತುತಿ ರಚಿಸಿದರು. ದೇವರ ದರ್ಶನ ಪಡೆದು ಗಿರಿಯಿಂದ ಕೆಳಗಿಳಿದು ಬಂದಾಗ ಅಯ್ಯರ್ ಅಲ್ಲಿದ್ದರು. ಅವರು ಸಮಸ್ಯೆಯನ್ನು ಆಲಿಸಿ ಅದಕ್ಕೆ ಪರಿಹಾರವನ್ನು ಸೂಚಿಸಿದರು. ದಾಸನವಮಿ ಮಂಗಳೂರಿನಲ್ಲಿ. ಮಂಗಳೂರಿನ ಡೊಂಗರಕೇರಿ ಶ್ರೀ ವಿಠೋಬಾ ಮಂದಿರದಲ್ಲಿ ಈ ಬಾರಿ ದಾಸನವಮಿ ಮಾಡಲು ಎಲ್ಲ ವ್ಯವಸ್ಥೆಯಾಯಿತು. ಪೂಜೆ, ಉತ್ಸವ, ಪ್ರಸಾದ ಇವುಗಳೊಂದಿಗೆ ಭಗವಾನರು ಪ್ರತಿದಿನ ಸಾಯಂಕಾಲ ಶ್ರೀ ಸಮರ್ಥಾವತಾರ ಎಂಬ ವಿಷಯ ಕುರಿತು ಪ್ರವಚನ ಮಾಡಿದರು. ಈ ದಾಸನವಮಿಯ ಮತ್ತೊಂದು ವಿಶೇಷವೆಂದರೆ ಶ್ರೀಗಳ ದರ್ಶನಕ್ಕೆ ಭಕ್ತರು ಮುಕ್ತವಾಗಿ ಬರುತ್ತಿದ್ದರು. ಆನಂತರ ಮಂಗಳೂರಿನ ವಿವಿಧ ಕಡೆಗಳಲ್ಲಿ ಕೂಡ ಶ್ರೀಧರರು ಪ್ರವಚನ ನಡೆಸಿಕೊಟ್ಟರು. ಆನಂತರ ಕಾಸರಗೋಡಿನಲ್ಲಿ ಶ್ರೀರಾಮನವಮಿ ಉತ್ಸವ, ಗುರುಗಳಿಂದ ಭಗವದ್ಗೀತೆಯ ಮೇಲೆ ಪ್ರವಚನಗಳು ಭಕ್ತರ ಮೇಲೆ ತುಂಬಾ ಪ್ರಭಾವ ಬೀರಿದವು. ಅಲ್ಲಿಂದ ಮುಂದೆ ಶ್ರೀಧರರು ಶ್ರೀರಾಮೇಶ್ವರ, ತಿರುಚನಾಪಳ್ಳಿ, ತಂಜಾವೂರು ಮುಂತಾದ ಕಡೆಗಳಲ್ಲಿಯೂ ವಿವಿಧ ವಿಷಯಗಳ ಮೇಲೆ ಪ್ರವಚನ ನೀಡಿದರು. ಗುರುಗಳಿದ್ದಲ್ಲಿ ಬಡವರು, ಆರ್ತರು, ನೋವಿನಿಂದ ಪರಿತಪಿಸುವವರ ಸಾಲು ಸಾಲೇ ಇರುತ್ತಿತ್ತು. ಬಡವರ ಬದುಕಿಗೆ ಆಶಾದೀಪವೇ ಆಗಿದ್ದ ಅವರು ನೊಂದವರ ಪಾಲಿನ ಭರವಸೆಯ ಬೆಳಕಾಗಿದ್ದರು. ಬಂದವರಿಗೆಲ್ಲ ಊಟವಾಗಲೇಬೇಕು, ತಮಗೆ ಕೊಟ್ಟಿದ್ದೆಲ್ಲ ಅಗತ್ಯವಿರುವವರಿಗೆ ಕೊಡಲೇಬೇಕು. ಇದು ಶ್ರೀಧರರು ತಮ್ಮ ಪ್ರವಾಸದುದ್ದಕ್ಕೂ ನಡೆಸಿಕೊಂಡ ರೂಢಿ. ತಮಗೆ ಬರುತ್ತಿದ್ದ ಕಾಣಿಕೆಯನ್ನು ಕೈಯಿಂದಲೂ ಮುಟ್ಟದೆ ಎಲ್ಲವನ್ನೂ ಕೊಡುತ್ತಿದ್ದರು. ಇನ್ನು ಅವರ ಕಾರುಣ್ಯಕ್ಕೆ ಒಂದಲ್ಲ, ಸಾವಿರ ಸಾವಿರ ಉದಾಹರಣೆಗಳನ್ನು ಬರೆಯಬಹುದು.
ಅವುಗಳಲ್ಲಿ ಶೀಗೆಹಳ್ಳಿಯ ಹತ್ತಿರ ಭಕ್ತರ ಮನೆಯೊಂದರಲ್ಲಿ ಪಾದಪೂಜೆಯಾಗುತ್ತಿತ್ತು. ಪಕ್ಕದ ಮನೆಯ ಕಡುಬಡವ ಬಂದು ತಮ್ಮ ಮನೆಗೂ ಗುರುಗಳ ಪಾದಧೂಳಿ ಬೀಳಿಸಬೇಕೆಂದು ದೈನ್ಯನಾಗಿ ಪ್ರಾರ್ಥಿಸಿದ. ಇವನ ದೀನ ಸ್ಥಿತಿಗೆ ಮರುಗಿದ shridhara ರು, ಮಗ, ಈಗೊಂದು ಕೆಲಸ ಮಾಡು. ಈ ರಸ್ತೆಯಿಂದ ಸ್ವಲ್ಪ ಧೂಳನ್ನು ತೆಗೆದುಕೊಂಡು ಹೋಗಿ ನಿನ್ನ ಮನೆ ತುಂಬಾ ಚೆಲ್ಲು. ನಾನು ಈ ಮನೆಯ ಪಾದಪೂಜೆ ಸ್ವೀಕರಿಸಿ ನಿನ್ನ ಮನೆಗೆ ಬಂದು ನೀನು ಹಾಕಿದ ಆ ಧೂಳನ್ನು ನನ್ನ ಕಾಲಿನಿಂದ ಮೆಟ್ಟಿ ಮುಂದಕ್ಕೆ ಹೋಗುತ್ತೇನೆ ಎಂದು ತಮಾಷೆ ಮಾಡುವಂತೆ ಸಹಜವಾಗಿ ಹೇಳಿದರು. ಆತನಾದರೂ ಗುರುವಾಕ್ಯ ಮೀರಲುಂಟೆ? ಕೂಡಲೇ ಗುರುಗಳಿದ್ದ ಮನೆಯ ಮುಂದಿನ ರಸ್ತೆಯ ಧೂಳನ್ನು ಬಾಚಿ ಬಾಚಿ ತನ್ನ ಮನೆಯೊಳಗೆ ಎಲ್ಲ ಕಡೆ ಚೆಲ್ಲಿ ಗುರುಗಳ ಬರುವಿಗಾಗಿ ಕಾಯುತ್ತಾ ಕೂತ. gurugalu ಪಕ್ಕದ ಮನೆಯಿಂದ ಸೀದಾ ಇವನ ಮನೆಯೊಳಗೇ ಬಂದರು. ಈತ ಶ್ರದ್ಧಾ ಭಕ್ತಿಗಳಿಂದ shridhara ರ ಪಾದ ತೊಳೆದು ಪಾದತೀರ್ಥವನ್ನು ತನ್ನ ತಲೆಯ ಮೇಲೆ ಪ್ರೋಕ್ಷಿಸಿಕೊಂಡು ಗುರುಗಳನ್ನು ಮನೆಯೊಳಗೆ ಕರೆದುಕೊಂಡು ಬಂದನು. ಇವನೊಂದಿಗೆ ಮನೆಯವರೆಲ್ಲರೂ ಭಕ್ತಿಯಿಂದ ಗುರುಗಳ ಪಾದ ತೊಳೆದು ತುಳಸಿ ದಳವನ್ನು ಗುರುಗಳ ಪಾದಕ್ಕೆ ಅರ್ಪಿಸಿ ಪಾದಗಳ ಮೇಲೆ ಭಕ್ತಿಯಿಂದ ತಲೆಯಿಟ್ಟು ನಮಸ್ಕರಿಸಿದರು. ಆನಂತರ shridhara ರು ಅವರ ನಿಷ್ಕಲ್ಮಶ ಭಕ್ತಿಗೆ ಮೆಚ್ಚಿ ಆ ಧೂಳಿನಲ್ಲಿಯೇ ನಗುತ್ತಾ ನಗುತ್ತಾ ಅತ್ತಿತ್ತ ಓಡಾಡಿ ಮುಂದಿನ ಮನೆಗೆ ಹೊರಟರು. ಗುರುಗಳನ್ನು ಬೀಳ್ಕೊಟ್ಟು ತಿರುಗಿ ಬಂದು ನೋಡಿದರೆ gurugalu ಓಡಾಡಿದ ಸ್ಥಳಗಳಲ್ಲೆಲ್ಲ ಹಣ ಚೆಲ್ಲಿದೆ. ಒಡನೆಯೇ ಓಡೋಡಿ ಗುರುಗಳಿಗೆ ಈ ಸಂಗತಿ ತಿಳಿಸಿದರು. gurugalu ಆತನಿಗೆ ಕೆಲವನ್ನು ದೇವರ ಮುಂದಿಟ್ಟು ಪ್ರತಿದಿನ ಪೂಜಿಸುವಂತೆಯೂ ಉಳಿದ ಭಾಗವನ್ನು ಖರ್ಚಿಗೆ ಬಳಸಬಹುದೆಂದು ತಿಳಿಸಿ ಆಶೀರ್ವದಿಸಿದರು. ಆತ ಹಾಗೇ ಮಾಡಿದ. ಮುಂದೆಂದೂ ಆತನಿಗೆ ಹಣದ ಕೊರತೆಯೇ ಬರಲಿಲ್ಲ. ಮುಟುಗುಪ್ಪೆಯ ಮುದುಕಿ. ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಒಂದು ಹಳ್ಳಿ ಮುಟುಗುಪ್ಪೆ. ಅಲ್ಲಿ ಪಾರ್ವತಮ್ಮ ಎಂಬ ಶ್ರೀಮಂತ ಮುದುಕಿಯೊಬ್ಬಳು ಮೊದಲು ಸುಖವಾಗಿದ್ದಳು. ಆದರೆ ಕಾಲಾನಂತರದಲ್ಲಿ ಅವಳ ಆಸ್ತಿಯೆಲ್ಲ ಕರಗಿ ಊಟಕ್ಕೂ ಗತಿಯಿಲ್ಲದೆ ಭಿಕ್ಷಾಟನೆ ಮಾಡುತ್ತಿದ್ದಳು. ಒಮ್ಮೆ ಆಕೆ ಭಗವಾನರನ್ನು ಕಂಡು ತನ್ನ ಅಳಲನ್ನು ತೋಡಿಕೊಂಡಳು. ಅವಳ ನೋವಿಗೆ ಮರುಗಿದ shridhara ರು ಇಪ್ಪತ್ತೈದು ರೂಪಾಯಿಗಳನ್ನು ಕೊಟ್ಟು, ಇನ್ನು ಮುಂದೆ ಹೀಗೆ ಭಿಕ್ಷೆ ಬೇಡಬೇಡಮ್ಮ ಎಂದು ಆಶೀರ್ವದಿಸಿ ಕಳುಹಿಸಿಕೊಟ್ಟರು. ಆಕೆಯಾದರೂ gurugalu ಕೊಟ್ಟ ಹಣವೆಂದು ತನ್ನ ತಲೆದಿಂಬಿನಡಿಯಲ್ಲಿಯೇ ಇಟ್ಟುಕೊಂಡು ಬೇಕಾದಾಗಲೆಲ್ಲ ಅಲ್ಲಿಂದ ತೆಗೆದು ಬಳಸುತ್ತಿದ್ದಳು. ಅವಳು ಎಷ್ಟು ತೆಗೆದರೂ ಮತ್ತಷ್ಟು ಉಳಿದೇ ಉಳಿಯುತ್ತಿತ್ತು. ಈ ರೀತಿಯಲ್ಲಿಯೇ ಬದುಕು ಕಳೆಯುತ್ತಿದ್ದ ಆಕೆಗೆ ಸುಮ್ಮನಿರಲಾಗಲಿಲ್ಲ.
ಬರುಬರುತ್ತಾ ಈ ವಿಚಾರವನ್ನೆಲ್ಲ ಅವರಿವರಲ್ಲಿ ಹೆಮ್ಮೆಯಿಂದ ಕೊಚ್ಚಿಕೊಳ್ಳತೊಡಗಿದಳು. ಹೀಗೆ ಅವಳ ಹಣದ ಮೂಲ ತೆರೆದುಕೊಂಡಂತೆ ಒಳಗಿಟ್ಟ ಹಣ ಕರಗುತ್ತಾ ಬಂತು. ಕೊನೆಗೊಂದು ದಿನ ತನ್ನ ಖರ್ಚಿಗೂ ಹಣವಿರದೆ ಬಡಬಡಿಸತೊಡಗಿದಳು. ಆನಂತರ ಮತ್ತೊಮ್ಮೆ shridhara ರ ಬಳಿ ಸಾರಿ ತಾನು ಮಾಡಿದ ಸಂಗತಿಗಳನ್ನೆಲ್ಲ ಹೇಳಿಕೊಂಡು ಈಗ ಖರ್ಚಿಗೂ ಹಣವಿಲ್ಲ ಎಂದು ಗುರುಗಳ ಗಮನಕ್ಕೆ ತಂದು ಒಂದೇ ಸಮನೆ ಅಳಲು ಶುರು ಮಾಡಿದಳು. ಅವಳ ದುಃಖಕ್ಕೆ ಮರುಗಿದ shridhara ರು ಅವಳ ಆಸ್ತಿ ಪಡೆದವರ ಬಳಿ ಆಕೆಯ ಬದುಕಿಗೆ ಆಗುವಷ್ಟು ಹಣ ಕೊಡುವಂತೆ ಮನವೊಲಿಸಿ ಆಕೆಯ ಬದುಕಿಗೆ ಅಭಯ ನೀಡಿದರು. ಸಂಪೆಕಟ್ಟೆಯ ಸ್ವಾಮಿಗಳನ್ನು ತುಂಬ ಹಿಂದೆ shridhara ರು ಸಂಪೆಕಟ್ಟೆಯ ಮಠದಲ್ಲಿ ಸೇವೆ ಮಾಡಿದ್ದರು. ಆನಂತರ ಈಗ ಅಂದರೆ ಭಗವಾನ್ shridhara ಸ್ವಾಮಿಗಳು ಹೊನ್ನಾವರಕ್ಕೆ ಬಂದಾಗ ಅದೇ ಸಂಪೆಕಟ್ಟೆ ಮಠದ ಯತಿಗಳಾದ ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳು ಹೊನ್ನಾವರದ ಒಂದು ದೇವಸ್ಥಾನದಲ್ಲಿ ತಂಗಿರುವುದು ತಿಳಿಯಿತು. ಸರಿ, ಅವರನ್ನು ಆ ದೇವಸ್ಥಾನದಲ್ಲಿ shridhara ರು ಸಂದರ್ಶಿಸಿದರು. ಈಗಿನ shridhara ರ ದಿವ್ಯ ಮಹಿಮೆ, ತಪಶ್ಶಕ್ತಿ, ಅಸದೃಶ ಕೀರ್ತಿ, ಶಿಷ್ಯ ಸಮೂಹ ಮುಂತಾದವುಗಳನ್ನು ಗಮನಿಸಿದ ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳು ಒಂದು ಕ್ಷಣ ಅವಾಕ್ಕಾದರು. ಇಂತಹ ಮಹಾಮಹಿಮರಿಂದ ತಾವು ಸೇವೆ ಮಾಡಿಸಿಕೊಂಡದ್ದು ನೆನಪಾಗಿ ಸಂಕೋಚಪಟ್ಟುಕೊಂಡರು. ಶ್ರೀ ಸಮರ್ಥ ಸೇವಾ ಮಂಡಲ. ಅನಂತರ ಮತ್ತೆ ಭಗವಾನ್ ಶ್ರೀ shridhara ರು ಸಜ್ಜನಗಡಕ್ಕೆ ಬಂದರು. ಆ ವೇಳೆಗಾಗಲೇ ಕೆಲವು ರಾಮದಾಸಿಗಳು ಸಜ್ಜನಗಡದಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿದ್ದರು. ಕೆಲವರಂತೂ shridhara ರ ಶಿಷ್ಯರೇ ಆಗಿದ್ದರು. ಹಾಗಾಗಿ ಗುರುಗಳ ಆದೇಶ ಮಾರ್ಗದರ್ಶನದಂತೆ ಎಲ್ಲರೂ ಒಂದಾಗಿ ಕೆಲಸ ಮಾಡುತ್ತಿದ್ದರು. ಇಂತಿರಲು ಒಂದು ದಿನ ಕೆಲವು ರಾಮದಾಸಿಗಳು ಒಂದಾಗಿ shridhara ರ ಬಳಿ ಬಂದು ಸಜ್ಜನಗಡದ ಅಭಿವೃದ್ಧಿಗಾಗಿ ಸಜ್ಜನಗಡ ಜೀರ್ಣೋದ್ಧಾರ ಸಮಿತಿ ಹೆಸರಿನಲ್ಲಿ ಸೇವೆ ಮಾಡುವ ಇಂಗಿತವನ್ನು ವ್ಯಕ್ತಪಡಿಸಿದರು. ಅದಕ್ಕೆ shridhara ರು, ಸಜ್ಜನಗಡದ ಸುಧಾರಣೆ ಅಥವಾ ಅಭಿವೃದ್ಧಿ ಮಾಡಲು ನಾವ್ಯಾರು? ಇದಕ್ಕೆ ಸಮರ್ಥರಾದವರು ಯಾರೆಂದರೆ ಅದು ಸಮರ್ಥರೇ ಸರಿ. ಭಕ್ತಿ ಸಮರ್ಪಣಾ ಭಾವದಿಂದ ಸೇವೆ ಮಾಡುವುದಷ್ಟೇ ನಮ್ಮ ಕೆಲಸ. ಆದ್ದರಿಂದ ಇದಕ್ಕೆ ಶ್ರೀ ಸಮರ್ಥ ಸೇವಾ ಮಂಡಲ ಎಂದು ಹೆಸರಿಡುವುದೇ ಸೂಕ್ತ ಎಂದು ತಿಳಿಸಿದರು. ಎಲ್ಲವೂ ಸಮರ್ಥರ ಹೆಸರಿನಲ್ಲಿಯೇ ನಡೆಯಬೇಕೆಂದು ವಿವಿಧ ಸೂಚನೆಗಳನ್ನು ಕೊಟ್ಟರು. ಮುಂದೆಯೂ ಸಹ ಲೇಖನ, ಆಶೀರ್ವಾದ ಪೂರ್ವಕ ಪತ್ರಗಳನ್ನು ಬರೆಯುತ್ತಾ ಕಾಲಕಾಲಕ್ಕೆ ಮಾರ್ಗದರ್ಶನ ಕೊಡುತ್ತಿದ್ದರು. ಇದರಿಂದಾಗಿ ಅನಂತರದ ದಿನಗಳಲ್ಲಿ ಸಜ್ಜನಗಡದೊಂದಿಗೆ ಚಾಫಳ, ಜಾಂಬ, ಟಾಕಳಿಯೆ ಮುಂತಾದ ಶ್ರೀ ಸಮರ್ಥರ ಕೆಲವು ಕ್ಷೇತ್ರಗಳು ಮತ್ತು ಸಂಪ್ರದಾಯ ಅತ್ಯಂತ ಪಾರದರ್ಶಕವಾಗಿ ಮತ್ತು ಸಮರ್ಥವಾಗಿ ಬೆಳೆಯಲು ಸಾಧನವಾಯಿತು. ಹೀಗೆ ಸಜ್ಜನಗಡದಲ್ಲಿ ಕೆಲವು ಮುಖ್ಯ ಕರ್ತವ್ಯಗಳನ್ನು ಮುಗಿಸಿ ಹರಿದ್ವಾರಕ್ಕೆ ತೆರಳಿದರು. ಹಿಮಾಲಯ, ಬದರಿಕಾಶ್ರಮ ಇತ್ಯಾದಿ. ಅನಂತರ ಮುಂದೆ ಹರಿದ್ವಾರ, ಋಷಿಕೇಶ, ಲಕ್ಷ್ಮಣ ಝೂಲ ನೋಡಿಕೊಂಡು ಬದರಿಕಾಶ್ರಮಗಳಿಗೂ ಹೋಗಿ ಬಂದರು. ವಿಶೇಷವೆಂದರೆ ತಮ್ಮ ಬಳಿ ಬಂದ ಯಾರನ್ನೂ ಶ್ರೀಧರರು ತಿರಸ್ಕರಿಸದೆ ಪುರಸ್ಕರಿಸುತ್ತಿದ್ದರು. ಒಮ್ಮೆ ಒಬ್ಬ ಬಡವನು ಇವರಿದ್ದಲ್ಲಿಗೆ ಬಂದಾಗ ಅವನಿಗೂ ಊಟ ಹಾಕಿಸಿ ತಮ್ಮೊಡನೆಯೇ ಬರಲು ಒಪ್ಪಿದರು. ಒಮ್ಮೆ ಒಬ್ಬ ಭಕ್ತನು ಕಾಲಿಗೆ ಸಗಣಿ ತಾಗಿ ಬಿದ್ದಾಗ ಶ್ರೀಧರರೂ ಬಿದ್ದು ಬಿಟ್ಟರು. ಮತ್ತೂ ವಿಶೇಷವೆಂದರೆ ಶ್ರೀಧರರು ಕಂಡಿಯಲ್ಲಿ ಹೋಗುತ್ತಿರುವಾಗ ಒಬ್ಬ ವೃದ್ಧೆ ನಡೆದುಕೊಂಡೇ ಹೋಗುತ್ತಿದ್ದಳು. ಇದನ್ನು ಗಮನಿಸಿದ gurugalu ತಾವು ಕೆಳಗಿಳಿದು ಆಕೆಯನ್ನು ಕಂಡಿಯಲ್ಲಿ ಕೂರಿಸಿದರು. ಅಷ್ಟೇ ಅಲ್ಲ, ಅವಳಿಗೆ ಐದು ರೂಪಾಯಿಗಳನ್ನು ಕೊಟ್ಟು ಇಳಿದ ನಂತರ ಕಂಡಿಯವನಿಗೆ ಕೊಡಲು ತಿಳಿಸಿದರು. ಅನಂತರ ಬದರಿಕಾಶ್ರಮದಲ್ಲಿ ಸ್ತೋತ್ರ ಪಂಚಕವನ್ನು ರಚಿಸಿದರು. ಗಮನಿಸಬೇಕಾದ ಒಂದಂಶವೆಂದರೆ gurugalu ಹಾಲು ಹಣ್ಣು ಮಾತ್ರ ಸ್ವೀಕರಿಸುತ್ತಿದ್ದರೆ ಜೊತೆಯಲ್ಲಿದ್ದವರಿಗೆ ಛತ್ರದಲ್ಲಿ ಭಿಕ್ಷೆ ಸ್ವೀಕರಿಸಲು ಅವಕಾಶ ಮಾಡಿಕೊಡುತ್ತಿದ್ದರು. ಅಂತೆಯೇ ಎಂತಹ ಸನ್ನಿವೇಶದಲ್ಲಿಯೂ gurugalu ಚಹಾ ಕುಡಿಯದೆ ಜೊತೆಗಿದ್ದವರು ಚಹಾ ಕುಡಿಯುತ್ತಿದ್ದರು. ಅವರೊಡನೆ ಬರುತ್ತಿದ್ದ ಸಾಧುಗಳಿಗೂ ಚಹಾ ಕುಡಿಯಲು ತಿಳಿಸುತ್ತಿದ್ದರು. ಈ ಎಲ್ಲ ಖರ್ಚಿಗೆ ಹಣ ಮೊದಲೇ ಬರುವಾಗ ಕೆಲವು ರೂಪಾಯಿಗಳನ್ನು ತಂದಿದ್ದರು. ಕೊನೆಗೆ ಕೆಲವು ಸಾಧಕರು ಅಂಚೆಯ ಮೂಲಕ ಕೂಡ ಕಳುಹಿಸುತ್ತಿದ್ದರು. ಇಲ್ಲಿಯೂ ಕೂಡ ಶ್ರೀಧರರು ಬಡವರ ಹೊಟ್ಟೆಗಾಗಿ, ಕಂಬಳಿ ಬಟ್ಟೆಗಾಗಿ ಉದಾರವಾಗಿ ಕೊಡುತ್ತಿದ್ದರು. ಮುಂದೆ ಗಿರಿನಾರ್ ಕ್ಷೇತ್ರದಲ್ಲಿ ಶ್ರೀಧರರು ಹರಿದ್ವಾರದಿಂದ ಮೊದಲು ಜುನಾಗಢ ಎಂಬ ನಗರವನ್ನು ತಲುಪಿದರು. ಅಲ್ಲಿದ್ದ ಆಶ್ರಮಗಳ ವ್ಯವಸ್ಥೆಯನ್ನು ಕಂಡು ತೃಪ್ತರಾದ ಭಗವಾನರು ಆಶ್ರಮದಲ್ಲಿಯೇ ಮೂರ್ನಾಲ್ಕು ದಿನಗಳು ಇದ್ದು ಆನಂತರ ಗಿರಿನಾರ್ ತಲುಪಿದರು. ಭಾರತದಲ್ಲಿರುವ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಗಿರಿನಾರ್ ಕೂಡ ಒಂದು. ಇಲ್ಲಿ ಒಂದು ಮಹಾಕಾಳಿಯ ಮಂದಿರವೂ ಇದೆ. ಇನ್ನೊಂದು ವಿಶೇಷವೆಂದರೆ ಇದು ಜೈನರಿಗೂ ಪವಿತ್ರ ಕ್ಷೇತ್ರ. gurugalu ಹಾಗೆ ಶ್ರೀರಾಮ ದೇವಾಲಯಕ್ಕೂ ಬಂದು ರಾಮನವಮಿ ಉತ್ಸವವನ್ನು ಅಲ್ಲಿಯೇ ಆಚರಿಸಿದರು. ಅಲ್ಲಿ ಹೆಣ್ಣು ಮಕ್ಕಳು ಮತ್ತು ಸಜ್ಜನರಿಗೆ ದುಷ್ಟರಿಂದ ತುಂಬಾ ಹಿಂಸೆಗಳಾಗುತ್ತಿದ್ದವು. ಇದನ್ನು ಗಮನಿಸಿದ ಗುರುಗಳಿಗೆ ಬಹಳ ವ್ಯಥೆಯಾಯಿತು. ಆ ಸಮಯದಲ್ಲಿ gurugalu ರಚಿಸಿದ ಹದಿಮೂರು ಶ್ಲೋಕಗಳ ಈ ಸಂಸ್ಕೃತ ಶ್ಲೋಕಗುಚ್ಛ ಇಂದಿಗೂ ಜನಪ್ರಿಯವಾಗಿದೆ.
ರಾಮ ರಾಘವ ರಾಮ ರಾಘವ ರಾಮ ರಾಘವ ಪಾಹಿಮಾಂ, ರಾಮ ರಾಘವ ರಾಮ ರಾಘವ ರಾಮ ರಾಘವ ಶಾಧಿಮಾಂ. ಅನಂತರ ಗಿರಿನಾರದಲ್ಲಿ ದತ್ತ ಪಾದುಕೆ ಏರಿತು. ಅರ್ಚಕರು ಇವರನ್ನೂ ತುಳಸಿ ಇಟ್ಟು ಪೂಜಿಸಿತು. ಕಮಂಡಲು ತೀರ್ಥದಲ್ಲಿ ಸ್ನಾನ ಮಾಡಿತು. ಭಾಸ್ಕರನೆಂಬ ಬ್ರಾಹ್ಮಣನಿಗೆ ಗುರುಚರಿತ್ರೆ ಪಾರಾಯಣ ಮಾಡಲು ತಿಳಿಸಿದ್ದೇ ಮುಂತಾಗಿ ಹಲವು ಕಾರ್ಯಗಳನ್ನು ಮಾಡಿದರು. ಆ ಸಮಯದಲ್ಲಿ gurugalu ರಾಣಾಪುರದ ಎರಡನೆಯ ಮಠದಲ್ಲಿ ಐದನೆಯ ಚಾತುರ್ಮಾಸ್ಯವನ್ನು ನಡೆಸಿದರು. ಆ ಮಠದಲ್ಲಿ ಅಂದು ಬರಡಾಗಿದ್ದ ಒಂದು ಮುದಿ ಹಸು ಹಾಲು ಕೊಟ್ಟ ಸಂಗತಿ ಇಂದು ಅಲ್ಲಿ ಪ್ರಚಲಿತವಿದೆ. ಒಂದು ದಿನ ಪ್ರಾತಃ ಕಾಲ ಗುರುಗಳ ಬಳಿಗೆ ಒಬ್ಬ ವಯೋವೃದ್ಧ ಅರ್ಚಕನು ಬಂದನು. ಆತ ಗುರುಗಳಲ್ಲಿ ಶಿವನ ಮೇಲೆ ಒಂದು ಸ್ತೋತ್ರ ರಚಿಸಿಕೊಡಲು ಪ್ರಾರ್ಥಿಸಿದನು. ಅದೇ ಮುಂದೆ ಪ್ರಸಿದ್ಧವಾದ ಶ್ರೀ ಶಿವಶಾಂತ ಸ್ತೋತ್ರ ತಿಲಕಂ ಇಂದು ಮರಾಠಿ ಮತ್ತು ಕನ್ನಡ ಭಾಷೆಗಳಲ್ಲಿಯೂ ಅನುವಾದಗೊಂಡು ಅತ್ಯಂತ ಜನಾದರಣೀಯವಾಗಿದೆ. ಅನಂತರ ದ್ವಾರಕಾ ಕ್ಷೇತ್ರ, ಕೊನೆಗೆ ಇನ್ನೊಂದು ದತ್ತಕ್ಷೇತ್ರ ನರಸಿಂಹವಾಡಿ ಅಥವಾ ನರಸೋಬಾಡಿಗೂ ಭೇಟಿ ನೀಡಿದರು. ಅಲ್ಲಿ gurugalu ತೀವ್ರ ಏಕಾಂತದಲ್ಲಿದ್ದರೂ ಕೆಲವರು ಅವರನ್ನು ಹುಡುಕಿ ಬಳಿ ಬಂದು ಅನುಗ್ರಹೀತರಾದರು. ಆ ವೇಳೆಯಲ್ಲಿ ಶಣೈ ಮತ್ತು ಅಯ್ಯರ್ ಅವರು ನರಸೋಬಾಡಿಯಲ್ಲಿದ್ದರು. ಅವರು shridhara ಅಲ್ಲಿಗೆ ಬಂದು ಅಲ್ಲಿಂದ ಸಜ್ಜನಗಡ, ಮಂಗಳೂರಿಗೆ ಹೋಗುವ ಯೋಜನೆ ಹಾಕಿಕೊಂಡಿದ್ದರು. ದತ್ತನ ಪೂಜೆ, ನೈವೇದ್ಯ, ಪಲ್ಲಕ್ಕಿ ಉತ್ಸವವೇ ಮುಂತಾಗಿ ಎಲ್ಲ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿದ್ದವು. shridhara ಆ ವೇಳೆಗಾಗಲೇ ತುಂಬಾ ಅಶಕ್ತರಾಗಿದ್ದರು. ಗಡದ ಬುಡದಲ್ಲಿದ್ದ ಕೂಲಿಯವರು ತೊಟ್ಟಿಲುಗಳ ಅನುಕೂಲ ಮಾಡಿಕೊಟ್ಟರು. ಅದಕ್ಕೊಪ್ಪದ shridhara ನಡೆದುಕೊಂಡೇ ಗುರುದರ್ಶನಕ್ಕೆ ಹೊರಟರು. ಹಾಗೆ ಹತ್ತಿರವಿದ್ದ ಎಲ್ಲ ದೇವತೆಗಳನ್ನು ದರ್ಶನ ಮಾಡುತ್ತಾ ಮುಂದೆ ಸಾಗುತ್ತಿದ್ದರು. ಅಲ್ಲಲ್ಲಿ ಆಂಜನೇಯ, ಅಂಗಾಯಿ ದೇವಿಯ ದರ್ಶನ ಮಾಡಿಕೊಂಡು ಕಲ್ಯಾಣ ಘಾಟಿ ಎಂಬ ಸ್ಥಳ ತಲುಪಿದರು. ಇದು ಸಮರ್ಥರ ಬದುಕಿನಲ್ಲಿ ಒಂದು ವಿಶೇಷವಾದ ಇತಿಹಾಸ ನಿರ್ಮಿಸಿದ ಸ್ಥಳ. ಅಲ್ಲಿಂದ ಮುಂದೆ ಆಂಜನೇಯನ ಮಂದಿರ, ಹಾಗೆ ದತ್ತ ಪಾದುಕೆಯ ದರ್ಶನ ಪ್ರದಕ್ಷಿಣೆ ಮಾಡಿಕೊಂಡು ಮುಂದೆ ಹೊರಟರು. ಸಮರ್ಥರ ಜೀವನದಲ್ಲಿ ಬಳಸುತ್ತಿದ್ದ ವಿಶೇಷಗಳನ್ನೆಲ್ಲ ಗೌರವಾದರಗಳಿಂದ ಗಮನಿಸಿ ಗಮನಿಸಿ ತಮ್ಮ ಜೊತೆಯಲ್ಲಿದ್ದವರಿಗೂ ವಿವರಿಸಿದರು. ಅಯ್ಯರ್ ಮತ್ತು ಶಣೈಯವರು ತಮ್ಮ ತಮ್ಮ ಮನೆಗಳಿಗೆ ಹೋದರೂ gurugalu ಕೆಲವು ದಿನ ಗಡದಲ್ಲಿದ್ದು ಪ್ರವಚನ, ಭಕ್ತರಿಗೆ ದರ್ಶನ ಕೊಡುತ್ತಾ ಕೊನೆಗೆ ಮತ್ತೆ ಮಂಗಳೂರಿಗೆ ಹೊರಟರು. ಬಹುದಿನಗಳ ನಂತರ ಬಂದ ಗುರುಗಳ ದರ್ಶನ ಪಡೆಯಲು ಹಲವು ವಿಧವಾದ ಭಕ್ತರು ಬರುತ್ತಿದ್ದರು.
ಮಂಗಳೂರಿನಲ್ಲಿ ಭಗವಾನರು ಭಗವಾನರು ತಮ್ಮ ಆರನೆಯ ಚಾತುರ್ಮಾಸ್ಯ ವ್ರತವನ್ನು ಮಂಗಳೂರಿನಲ್ಲಿ ನಡೆಸಿದರು. ಅವರು ಅಲ್ಲಿ ಪರಮಾತ್ಮನಲ್ಲಿ ಶ್ರದ್ಧೆ ಹುಟ್ಟುವಂತೆ ಮಾಡುವುದು ಜ್ಞಾನಿಗಳ ಕರ್ತವ್ಯ ಎಂದು ತಿಳಿಸಿದರು. ಸನ್ಯಾಸಿಗಳಿಗೆ ಪ್ರಣವದ ಹೊರತು ಬೇರೆ ಮಂತ್ರವಿಲ್ಲವೆಂಬುದನ್ನು ಸ್ಪಷ್ಟಪಡಿಸಿದರು. ಮಂಗಳೂರಿನಲ್ಲಿ ರಾಮನವಮಿ ಉತ್ಸವವನ್ನು ವಾಸುದೇವಯ್ಯನವರು ತಮ್ಮ ಮನೆಯಲ್ಲಿ ಶಣೈಯವರು ಆಚರಿಸಬೇಕೆಂದು ಒತ್ತಾಯಿಸಿದರು. ಈ ಎರಡೂ ಮನೆಗಳು ಹತ್ತಿರ ಹತ್ತಿರವಿದ್ದುದರಿಂದ ಎರಡೂ ಕಡೆಗಳಲ್ಲಾಗಲಿ ಎಂದು ಸಮಾಧಾನಪಡಿಸಿದರು. ಹಾಗೇ ನಡೆಯಿತು ಕೂಡ. gurugalu ಹಲವು ವಿಷಯಗಳನ್ನು ತಮ್ಮ ಪ್ರವಚನಗಳಲ್ಲಿ ಪ್ರಸ್ತಾಪ ಮಾಡುತ್ತಿದ್ದರು. ಒಂದು ದಿನ shridhara ಶಣೈ ಅವರೊಂದಿಗೆ ಗೃಹಸ್ಥ ಧರ್ಮದ ಬಗ್ಗೆ ವಿವರವಾಗಿ ತಿಳಿಸಿದರು. ಸಾರಾಂಶ, ಯಾರಿಗೂ ಕಷ್ಟ ಕೊಡದಂತೆ ನ್ಯಾಯವಾಗಿ ಸಂಪಾದನೆ ಮಾಡಿ ತಮ್ಮ ಮತ್ತು ಪರರ ಜೀವನ ಸುಖಕ್ಕಾಗಿ ಆ ಸಂಪತ್ತನ್ನು ಖರ್ಚು ಮಾಡುವುದೇ ಗೃಹಸ್ಥ ಧರ್ಮ ಎಂದರು. ಹೀಗೆ ಒಂದಲ್ಲ ಒಂದು ವಿಷಯದ ಕುರಿತು ಗುರುಗಳ ಪ್ರವಚನವಿರುತ್ತಿತ್ತು. ಒಂದು ದಿನ ಶ್ರೀಧರರು ಧ್ಯಾನಾವಸ್ಥೆಯಲ್ಲಿದ್ದರು. ಅವರ ಪೂರ್ವಾಶ್ರಮದ ತಾಯಿಯವರು ತಮ್ಮ ವಂಶದ ಮೂಲ ಸ್ಥಳವಾದ ದೇಗಲೂರಿನಲ್ಲಿ ಇಬ್ಬರು ಬ್ರಹ್ಮ ರಾಕ್ಷಸರಿದ್ದಾರೆ. ಅವರಿಗೆ ಹಣದ ಮೇಲೆ ವಿಪರೀತ ವ್ಯಾಮೋಹವಿದೆ. ಆದ್ದರಿಂದ ಅತ್ತಿತ್ತ ಹೋಗದೆ ಆ ನಿಧಿಯತ್ತಲೇ ಸುಳಿಯುತ್ತಿದ್ದಾರೆ. ಕೂಡಲೇ ಹೋಗಿ ಅವರ ಮೇಲೆ ತೀರ್ಥ ಪ್ರೋಕ್ಷಿಸಿ ಅವರನ್ನು ಉದ್ಧಾರ ಮಾಡಬೇಕೆಂದು ತಿಳಿಸಿದರು. ಭಗವಾನರು ತಾಯಿಯವರು ಹೇಳಿದಂತೆಯೇ ಮಾಡುವುದಾಗಿ ತಿಳಿಸಿದರು.
ॐ श्री श्रीधराय नमः।